Hi friends, welcome back to my channel. Friends, ನಾನಿವತ್ತು ನಿಮಗೆ Sabbaki payasa ಮಾಡೋದನ್ನು ತೋರಿಸ್ತಾ ಇದ್ದೀನಿ. Sabbaki payasa ಮಾಡಲಿಕ್ಕೆ ನಾನು ಸಬ್ಬಕ್ಕಿ ತೊಗೊಂಡು ನೆನೆಸಿ ಇಟ್ಕೊಂಡಿದ್ದೀನಿ. ಒನ್ ಅವರ್ ನೆನೆಸಿದ್ರೆ ಸಾಕಾಗತ್ತೆ. ನಾನು ವಾಶ್ ಮಾಡಿಬಿಟ್ಟು ನೆನೆಸಿ ಇಟ್ಕೊಂಡಿದ್ದು. ಸೊ ಪೂರ್ತಿ ಬಸ್ತಿದ್ದೀನಿ ನಾನು. ಬಸ್ಬಿಟ್ಟು ಒಂದು ದೊಡ್ಡ ಪಾತ್ರೆ ತೊಗೊಂಡು ನಾವು ನೀರು ಹಾಕೋಬೇಕಾಗತ್ತೆ. ಸೊ ಅದು ಮುಳುಗುವಷ್ಟು ನಾವು ನೀರು ಹಾಕ್ಕೋಬೇಕು. ಅದ್ರ ಮೇಲೆ ಒಂದೆರಡು ಇಂಚು ಮೇಲಿದ್ದರೆ ಸಾಕು ನೀರು. ನಾನೀಗ ಬೇಯೋದಕ್ಕೆ ಇಟ್ಟಿದ್ದೀನಿ. ಇದನ್ನು ಮೀಡಿಯಮ್ ಊರಿನಲ್ಲೇ ನಾವು ಬೇಯಿಸ್ಬೇಕಾಗತ್ತೆ. ತಿರುವುತ್ತಾ ಇರಬೇಕು ಫ್ರೆಂಡ್ಸ್ ಇದು ನಾ ಹಾಗಾಗಿ, ಇಲ್ಲ ಅಂದರೆ ತಳ ಕಚ್ಚೋ ಚಾನ್ಸಸ್ ತುಂಬಾ ಇರುತ್ತೆ ಇದು. ಸೊ ಹಂಗಾಗಿ ಇದನ್ನು ನಾನು ಪ್ಲೇಟ್ ಮುಚ್ಚಿಬಿಟ್ಟು ಬೇಯಲಿಕ್ಕೆ ಇಡ್ತಾಯಿದ್ದೀನಿ. ಫ್ರೆಂಡ್ಸ್, ನಾನು ಫಸ್ಟು ಚಿಕ್ಕ ಪಾತ್ರೆಯಲ್ಲಿ ಇಟ್ಕೊಬಿಟ್ಟಿದ್ದೆ. ಸೊ ಅದು ತಳ ಕಚ್ತಾ ಇತ್ತು ಸ್ಟೀಲ್ ಪಾತ್ರೆಯಲ್ಲಿ ಮಾಡೋದಕ್ಕೆ ಹೋದರೆ. ಸೊ ಅದಕ್ಕೆ ನಾನು ಈಗ ಬೇರೆ ಪಾತ್ರೆಯಲ್ಲಿ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಒಂದು ಅರ್ಧ ಲೀಟ್ರಷ್ಟು ನಾನು ಹಾಲನ್ನ ಹಾಕ್ಕೊಂಡಿದ್ದೀನಿ, ಪ್ಯಾಕೆಟ್ ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಕಾದಿರೋ ಹಾಲೇ, ಹಸಿ ಹಾಲೇನಲ್ಲ. ಸೊ ನಾನೀಗ ಕುದಿಸ್ತಾ ಇದ್ದೀನಿ. ಕುದಿಸಿದಾದ್ಮೇಲೆ ನಾನು ಒಂದು ಕಪ್ಪಷ್ಟು ನಾನು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಏನಾದರೂ ಅಕಸ್ಮಾತಾಗಿ ಸಾಲದ ಬಂತು ಅಂದರೆ ನೀವು ಒಂದ್ಸರಿ ಹಾಲನ್ನ ಟೇಸ್ಟ್ ಮಾಡಿದ್ರೆ ಗೊತ್ತಾಗುತ್ತೆ ಸಕ್ಕರೆ ಹಾಕ್ಕೋಬೇಕಾ ಬೇಡವಾ ಅಂತ ಹೇಳಿಬಿಟ್ಟು. ಸೊ ನಾನು ಹಾಕ್ಕೊಂಡಿದ್ದೆ, ಮತ್ತೇನು ಶಾರ್ಟೇಜ್ ಏನು ಬರಲಿಲ್ಲ, ಕರೆಕ್ಟಾಗಿತ್ತು. ಸೊ ನಾನು ಇದಕ್ಕೆ ಬಾದಾಮ್ ಪೌಡ್ರು ಯೂಸ್ ಮಾಡ್ತಾಯಿದ್ದೀನಿ, ಸ್ವಸ್ತಿಕ್ ಬ್ರ್ಯಾಂಡ್ ತೊಗೊಂಡಿದ್ದೀನಿ. ಸೊ ಇದು ಇದನ್ನು ನಾನು ಎರಡೂವರೆ ಸ್ಪೂನಷ್ಟು ನಾನು ಬಾದಾಮ್ ಪೌಡ್ರು ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ. ಹಾಲಿನಲ್ಲಿ ಮಿಕ್ಸ್ ಮಾಡೇನು ಹಾಕ್ತಾಯಿಲ್ಲ. ಸೊ ನಾನು ಡೈರೆಕ್ಟಾಗಿ ಕುದಿಯೋಕೆ ಇಟ್ಕೊಂಡಿದ್ನಲ್ವ ಸಬ್ಬಕ್ಕಿನ, ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ನಾನು ಇದಕ್ಕೆ ಬಾದಾಮಿನ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ, ಬಾಯಲ್ಲಿ ಕಡಿತಾ ಇದ್ದರೆ ಫ್ಲೇವರ್ ತುಂಬ ಚೆನ್ನಾಗಿ ಸಿಗುತ್ತೆ. ನೆಕ್ಸ್ಟು ನಾನು ತುಪ್ಪ ಹಾಕ್ಕೊಂಡು ಒಂದು ಚಿಕ್ಕ ಪುಟಾಣಿ ಬಾಣಲಿಗೆ ನಾನು ತುಪ್ಪ ಕಾಯ್ಲಿಕ್ಕೆ ಇಟ್ಟಿದ್ದೆ. ಒಂದು ಎರಡು ಸ್ಪೂನಷ್ಟು ನಾನು ತುಪ್ಪ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಗೋಡ್ ಬಾದಾಮಿ ಫುಲ್ಲು ಕಟ್ ಮಾಡಿ ಹಾಕ್ಕೊಂಡು ಅದು ಫ್ರೈ ಆದಮೇಲೆ ಗೋಡಂಬಿ ಮತ್ತು ದ್ರಾಕ್ಷಿನ ನಾನು ಕಂದು ಬಣ್ಣ ಬರೋವರೆಗೂ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದನ್ನು ನಾವು ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಫ್ರೆಂಡ್ಸ್, ನಾವು ಇದನ್ನು ಮೀಡಿಯಮ್ ಊರಿನಲ್ಲೇ ಮಾಡ್ಕೋಬೇಕಾಗತ್ತೆ, ಇಲ್ಲಾಂದರೆ ಬೇಗ ಸೀದೋಗ್ಬಿಡುತ್ತಿಲ್ಲ ಅಂದರೆ. ಸೊ ನಾನು ಕರ್ದಿಟ್ಕೊಂಡಿದ್ದನ್ನು ಹಾಕ್ಕೊಳ್ತಾ ಇದ್ದೀನಿ. ಇಟ್ಕೊಂಡಿರೋ ದ್ರಾಕ್ಷಿ ಗೋಡಂಬಿ ಹಾಕ್ಕೊಂಡಿದ್ದಾದಮೇಲೆ ಒಂದು ನಾಲ್ಕು ಏಲಕ್ಕಿನ ನಾನು ಕುಟ್ಟಿ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇದು ತಂಪು ಮತ್ತು ಈ ಸಬ್ಬಕ್ಕಿನಲ್ಲಿ ಮಾಡ್ಕೊಂಡು ತಿಂದರೆ ಬೇಸಿಗೆಗಾಲಕ್ಕೂ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಒಂದ್ಸರಿ ಮನೇಲಿ ಟ್ರೈ ಮಾಡಿ. ಸಬ್ಬಕ್ಕಿ ಎಲ್ಲ ಕಡೆ ಸಿಗುತ್ತೆ. ಇದರಲ್ಲಿ ಇನ್ನೂ ಒಂದು ಬ್ರ್ಯಾಂಡ್ ಬರುತ್ತೆ, ನೈಲಾನ್ ಅಂತ ಹೇಳಿಬಿಟ್ಟು. ಸೊ ನೀವು ಅದನ್ನು ಕೂಡ ನೀವು ಯೂಸ್ ಮಾಡ್ಬೋದು. ನನ್ನ ಮನೇಲಿ ದಪ್ಪದಿತ್ತು, ಸೊ ಅದಕ್ಕೆ ನಾನು ಅದನ್ನೇ ಯೂಸ್ ಮಾಡಿದ್ದೀನಿ. ಫ್ರೆಂಡ್ಸ್, ನಾನು ಮಾಡಿರೋ ಸ್ಟ ಸ್ಟೈಲ್ ನೀವು ಕೂಡ ಒಂದ್ಸರಿ ಟ್ರೈ ಮಾಡಿಬಿಟ್ಟು ಹೇಗೆ ಬಂತು ಅಂತ ತಿಳಿಸಿ. ಹಾಗೆ ನನ್ನ ವಿಡಿಯೋ ನೋಡಿರೋ ಎಲ್ಲರೂ ಕೂಡ ಒಂದು ಒಂದೇ ಒಂದು ಲೈಕ್ ಕೊಡಿ. ಲೈಕ್ ಮಾಡಿಬಿಟ್ಟು ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗಿ ಹೊಸದಾಗಿ ನೋಡ್ತಾ ಇರೋರು ನೋಡಿಬಿಟ್ಟು ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಪ್ರೆಸ್ ಮಾಡಿಬಿಟ್ಟು ಆಲ್ ಅಂತ ಕೊಡಿ. ನನ್ನ ವಿಡಿಯೋ ಎಲ್ಲ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. Thank you for watching.